ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಜನಕಾರ್ಷಭ ಸಂವಾದವು ಮತ್ತು ಅದರಲ್ಲಿ ಭಗವದವತಾರಗಳು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ತಿರುಗಿ ಜನಕರಾಜನು, ಓ ಮಹಾತ್ಮರೇ, ಭಗವಂತನು ಕರ್ಮಾಧೀನವಾದ ಜನನ ಮರಣವಿಲ್ಲದವನಾಗಿದ್ದು ಸ್ವೇಚ್ಛೆಯಿಂದಲೇ ಈ ಲೋಕದಲ್ಲಿ ಅವತರಿಸುವನಲ್ಲವೇ? ಆ ಅವತಾರಗಳಲ್ಲಿ ಹಿಂದೆ ಯಾವ ಯಾವ ರೂಪಗಳನ್ನೆತ್ತಿ ಯಾವ ಯಾವ ಕಾರ್ಯಗಳನ್ನು ನಡೆಸಿರುವನು? ಈಗ ಯಾವ ಅವತಾರದಲ್ಲಿ ಯಾವ ಕಾರ್ಯವನ್ನು ಮಾಡುತ್ತಿರುವನು? ಮುಂದೆ ಇನ್ನಾವ ಅವತಾರಗಳಿಂದ ಯಾವ ಕಾರ್ಯಗಳನ್ನು ನಡೆಸುವನು? ಇವೆಲ್ಲವನ್ನು ನನಗೆ ತಿಳಿಸಬೇಕು ಎಂದು ಕೇಳಿದನು. ಅದಕ್ಕೆ ದ್ರಮಿಳನೆಂಬುವನು, ರಾಜೇಂದ್ರ ಕೇಳು, ಆ ಭಗವಂತನ ಸ್ವರೂಪ ಸ್ವಭಾವಗಳು ಅಪರಿಚ್ಛಿನ್ನವಾದುದರಿಂದ ಅವುಗಳನ್ನು ಹೀಗೆಂದು ನಿರ್ಣಯಿಸುವುದು ಸಾಧ್ಯವಲ್ಲ. ಒಂದು ವೇಳೆ ಭೂಮಿಯಲ್ಲಿರುವ ರೇಣುಗಳನ್ನಾದರೂ ಬಹುಕಾಲದವರೆಗೆ ಕಷ್ಟಪಟ್ಟು ಲೆಕ್ಕ ಮಾಡಿ ತಿಳಿಯಬಹುದೇ ಹೊರತು ಆ ಭಗವಂತನ ಗುಣಗಳನ್ನು, ಅದ್ಭುತ ಕಾರ್ಯಗಳನ್ನು ಎಷ್ಟು ಮಾತ್ರವೂ ಎಣಿಸುವುದಕ್ಕೆ ಸಾಧ್ಯವಲ್ಲ. ಆದಿದೇವನಾದ ಆ ನಾರಾಯಣನು ಮೊದಲು ಪೃಥಿವಿ ಮೊದಲಾದ ಭೂತಗಳನ್ನು, ಇತರ ತತ್ವಗಳನ್ನು ವಿರಾಟ್ ಎಂಬ ಬ್ರಹ್ಮಾಂಡ ರೂಪವಾಗಿ ಏರ್ಪಡಿಸಿ ತನ್ನ ಅಂಶದಲ್ಲಿ ತಾನು ಅದರಲ್ಲಿ ಧಾರಕನಾಗಿ ಪ್ರವೇಶಿಸಿ ಆಗ ವಿರಾಟ್ ಪುರುಷನೆಂಬ ನಾಮವನ್ನು ಹೊಂದಿದನು. ಇದೇ ಆ ಭಗವಂತನ ಮೊದಲನೆಯ ಅವತಾರವು. ಈ ಮೂರು ಲೋಕಗಳೇ ಆ ವಿರಾಟ್ ಪುರುಷನಿಗೆ ದೇಹವು. ಅವನ ಇಂದ್ರಿಯಗಳಿಂದಲೇ ಸಮಸ್ತ ಜೀವರ ಜ್ಞಾನೇ ಜ್ಞಾನ ಕರ್ಮೇಂದ್ರಿಯಗಳೆಲ್ಲವೂ ಉಂಟಾದವು. ಅವನ ಜ್ಞಾನವು ತನಗೆ ತಾನೇ ಪ್ರಕಾಶಿಸತಕ್ಕುದೇ ಹೊರತು ಇಂದ್ರಿಯಗಳ ಸಹಾಯವನ್ನು ಅಪೇಕ್ಷಿಸತಕ್ಕುದಲ್ಲ. ಅವನ ನಿಶ್ವಾಸ ರೂಪವಾದ ವಾಯುವೇ ಸಮಸ್ತ ಪ್ರಾಣಿಗಳ ಬಲಕ್ಕೂ ವೀರ್ಯಕ್ಕೂ ಚೇಷ್ಟೆಗಳಿಗೂ ಕಾರಣವಾಗಿರುವುದು. ಆತನೇ ರಜಸ್ತತ್ವ ತಮೋಗುಣಗಳಿಂದ ಈ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳನ್ನು ನಿರ್ವಹಿಸತಕ್ಕವನು. ಆದುದರಿಂದ ಆದಿಕರ್ತನು. ಆತನೇ ಈ ಪ್ರಪಂಚದ ಸೃಷ್ಟಿ ಕಾರ್ಯಕ್ಕಾಗಿ ಮೊದಲು ರಜೋಗುಣವನ್ನು ಅವಲಂಬಿಸಿ ಚತುರ್ಮುಖನಾದನು. ಆತನೇ ತಮೋಗುಣದಿಂದ ರುದ್ರನಾಗಿ ಜಗತ್ತನ್ನು ಲಯ ಹೊಂದಿಸುವನು. ಅವನೇ ಯಜ್ಞಪತಿಯು ವರ್ಣಾಶ್ರಮ ಧರ್ಮಗಳಿಗೆ ನಿಯಾಮಕನೂ ಆದ ವಿಷ್ಣುವಾದುದರಿಂದ ತನ್ನ ಸಹಜವಾದ ಶುದ್ಧ ಸತ್ವಗುಣದಿಂದಲೇ ಸ್ಥಿತಿಯನ್ನು ನಿರ್ವಹಿಸುವವನಾದನು. ಆದುದರಿಂದ ಆ ವಿಷ್ಣುವೇ ಆದಿಪುರುಷನೆನಿಸಿಕೊಂಡು ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ತಾನೇ ಕಾರಣಭೂತನಾಗಿರುವನು. ಆ ಈ ವಿರಾಟ್ ರೂಪದಿಂದಾಚೆಗೆ ನರನಾರಾಯಣಾವತಾರವು. ಇದರಲ್ಲಿ ಭಗವಂತನು ಧರ್ಮನೆಂಬುವನಿಗೆ ದಕ್ಷಪುತ್ರಿಯಾದ ಮೂರ್ತಿ ಎಂಬುವಳಲ್ಲಿ ನರನಾರಾಯಣರೆಂಬ ಎರಡು ರೂಪಗಳಿಂದ ಅವತರಿಸಿ ನಾರದಾದಿ ಮಹರ್ಷಿಗಳಿಗೆ ಕರ್ಮ ನಿವೃತ್ತಿಗೆ ಕಾರಣವೆನಿಸಿದ ಜ್ಞಾನಯೋಗವನ್ನು ಉಪದೇಶಿಸಿ ಈಗಲೂ ಬದರಿಕಾಶ್ರಮದಲ್ಲಿ ಅನೇಕ ಮಹರ್ಷಿಗಳಿಂದ ಸೇವಿಸಲ್ಪಡುತ್ತಿರುವನು.
ಹೀಗೆ ಭಗವಂತನು ನರನಾರಾಯಣ ರೂಪದಿಂದ ಅತ್ಯಂತ ಶಾಂತನಾಗಿ ತಪಸ್ಸಿನಲ್ಲಿರುವುದನ್ನು ನೋಡಿ ಒಮ್ಮೆ ಇಂದ್ರನು ಈ ತಪೋಬಲದಿಂದ ಆತನು ತನ್ನ ಪದವಿಯನ್ನು ಕಿತ್ತುಕೊಳ್ಳಬಹುದೆಂದು ಶಂಕಿಸಿ ಆ ತಪಸ್ಸನ್ನು ಕೆಡಿಸುವುದಕ್ಕಾಗಿ ಮನ್ಮಥನನ್ನು ಅವನ ಪರಿವಾರದ ಪರಿವಾರಗಳೊಡನೆ ಕಳುಹಿಸಿದನು. ಮೂಢನಾದ ಮನ್ಮಥನು ಅಪ್ಸರೋಗಣವನ್ನು, ವಸಂತನನ್ನು, ಮಂದ ಮಾರುತನನ್ನು, ಇನ್ನು ಕಾಮೋದ್ದೀಪಕಗಳಾದ ಈ ತನ್ನ ಇತರ ಬಲವೆಲ್ಲವನ್ನೂ ಸೇರಿಸಿಕೊಂಡು ಬಂದು ಅಪ್ಸರ ಸ್ತ್ರೀಯರ ಕಟಾಕ್ಷಗಳೆಂಬ ತೀಕ್ಷ್ಣ ಬಾಣಗಳಿಂದ ಆ ಮುನಿಯನ್ನು ಭೇದಿಸತೊಡಗಿದನು. ಆದರೇನು, ಆದಿದೇವನಾದ ನಾರಾಯಣ ಮುನಿಯು ಸ್ವಲ್ಪ ಮಾತ್ರವೂ ಮನಸ್ಸು ಕದಲದೆ ಅದು ಇಂದ್ರನ ಚೇಷ್ಟೆ ಎಂಬುದನ್ನು ತಿಳಿದುಕೊಂಡು ತನ್ನ ಮುಂದೆ ವಿಫಲ ಪ್ರಯತ್ನರಾಗಿ ಶಾಪ ಭಯದಿಂದ ನಡುಗುತ್ತಿರುವ ಕಾಮಾದಿಗಳನ್ನು ನೋಡಿ ನಗುತ್ತಾ ಹೀಗೆಂದು ಹೇಳುವನು: ಓ ಮನ್ಮಥ, ಎಲೈ ದೇವಾಂಗನೆಯರೇ, ಓ ಮಂದಮಾರುತ, ಭಯಪಡಬೇಡಿರಿ. ಅತಿಥಿಗಳಾಗಿ ಬಂದ ನಿಮಗೆ ನಾನು ಪ್ರೀತಿಪೂರ್ವಕವಾಗಿ ಆತಿಥ್ಯವನ್ನು ಮಾಡುವೆನು. ನನ್ನ ಆತಿಥ್ಯವನ್ನು ಸ್ವೀಕರಿಸಿ ನೀವು ನಮ್ಮ ಆಶ್ರಮಕ್ಕೆ ಬಂದುದನ್ನು ಸಫಲಗೊಳಿಸಿರಿ ಎಂದು ಅಭಯ ಪ್ರದಾನವನ್ನು ಮಾಡಲು ಆಗ ಮನ್ಮಥನೇ ಮೊದಲಾದ ಆ ದೇವತೆಗಳೆಲ್ಲರೂ ನಾಚಿಕೆಯಿಂದ ತಲೆಯನ್ನು ತಗ್ಗಿಸಿ ದೈನ್ಯದಿಂದ ಹೀಗೆಂದು ಪ್ರಾರ್ಥಿಸುವರು: ಓ ಸ್ವಾಮಿ, ವಿಕಾರ ಶೂನ್ಯನಾಗಿಯೂ ಪ್ರಕೃತಿ ಪುರುಷರಿಗಿಂತಲೂ ಪರನಾಗಿಯೂ ಇರುವ ನಿನಗೆ ಅಪರಾಧಿಗಳಾದ ನಮ್ಮಲ್ಲಿಯೂ ಹೀಗೆ ವಾತ್ಸಲ್ಯವನ್ನು ತೋರಿಸತಕ್ಕ ಪರಮ ದಯಾಳುತ್ವವೇನು ಆಶ್ಚರ್ಯವಲ್ಲ. ಆತ್ಮಧ್ಯಾನದಿಂದ ಆನಂದಿಸತಕ್ಕವರಾಗಿಯೂ ಜಿತೇಂದ್ರಿಯರಾಗಿಯೂ ಇರುವ ಯೋಗಿಗಳೆಲ್ಲರೂ ನಿನ್ನ ಪಾದ ಸೇವೆಯಲ್ಲಿ ನಿರತರಾಗಿರುವರು. ನಿನ್ನ ಪಾದಾಶ್ರಿತರೇ ಅಂತಹ ದೃಢಚಿತ್ತರಾಗಿರುವಾಗ ನೀನು ಈ ಕಾಮ ಕ್ರೋಧಾದಿ ವಿಕಾರಗಳಿಗೆ ಈಡಾಗದಿರುವುದು ಏನಾಶ್ಚರ್ಯವು? ಸ್ವರ್ಗಾದಿ ಫಲಗಳನ್ನು ತಿರಸ್ಕರಿಸಿ ನಿನ್ನ ಪಾದಸೇವಾ ಸುಖವೊಂದನ್ನೇ ಬಯಸಿ ತಪೋನಿರತನಾಗಿರತಕ್ಕವರೆಲ್ಲರಿಗೂ ನಾನಾ ಬಗೆಯ ಉಪದ್ರವಗಳನ್ನು ಕೊಟ್ಟು ತಪೋ ವಿಘ್ನವನ್ನು ಮಾಡುವುದು ದೇವತೆಗಳಿಗೆ ಸಹಜವೇ ಆಗಿರುವುದು. ನಿನ್ನ ಸೇವೆಯಲ್ಲಿ ವಿಮುಖರಾದವರಿಗೆ ಆ ವಿಧವಾದ ವಿಘ್ನಗಳೆಂದೂ ಸಂಭವಿಸಲಾರವು. ಏಕೆಂದರೆ ಕೃಷಿ ಮಾಡುವವರು ರಾಜನಿಗೆ ತೆರಿಗೆಯನ್ನು ಒಪ್ಪಿಸುವಂತೆ ಅವರು ಯಜ್ಞಗಳಲ್ಲಿ ದೇವತೆಗಳಿಗೆ ಅವರವರ ಭಾಗಗಳನ್ನು ಒಪ್ಪಿಸಿ ಸಂತೋಷಗೊಳಿಸುತ್ತಿರುವರು. ಆದರೆ ಇದರಿಂದ ನಿನ್ನನ್ನು ಉಪಾಸನೆ ಮಾಡತಕ್ಕವರಿಗೆ ವಿಘ್ನಗಳು ಬಂದೇ ಬರುವವೆಂದು ಹೇಳುವುದಕ್ಕಿಲ್ಲ. ಅವರು ನಿನ್ನ ಅನುಗ್ರಹಕ್ಕೆ ಪಾತ್ರರಾದ ಪಕ್ಷದಲ್ಲಿ ಆ ವಿಘ್ನಗಳೆಲ್ಲವನ್ನು ನೀನೇ ಕಾಲಿಂದ ಮೆಟ್ಟಿ ತುಳಿಯುವೆ. ಹಸಿವು, ಬಾಯಾರಿಕೆ, ಶೀತ, ಉಷ್ಣ, ಮಳೆ, ಗಾಳಿ, ಆಹಾರ ಸುಖ, ಮೈಥುನ ಸುಖವೆಂಬುವೆಲ್ಲವೂ ನಮ್ಮ ಪರಿವಾರಗಳು. ಇವೆಲ್ಲವೂ ಮಹಾಸಮುದ್ರದಂತೆ ಅಪಾರವಾಗಿರುವವು. ಕೆಲವರು ತಮ್ಮ ಮನೋದಾರ್ಢ್ಯದಿಂದ ಈ ಮಹಾಸಮುದ್ರವನ್ನು ದಾಟಿ ಹೋಗುವುದುಂಟು. ಆದರೇನು, ದೊಡ್ಡ ಸಮುದ್ರವನ್ನು ದಾಟಿ ಬಂದವನು ಗೋಷ್ಪದದಲ್ಲಿ, ಅಂದರೆ ಹಸುವಿನ ಹೆಜ್ಜೆಯಿಂದಾದ ಹಳ್ಳದಲ್ಲಿ ಮುಳುಗಿ ಸಾಯುವಂತೆ ಅಕಸ್ಮಾತ್ತಾಗಿ ಕೋಪವಶರಾಗಿ ಅದುವರೆಗೆ ಮಾಡಿದ ತಪಸ್ಸೆಲ್ಲವನ್ನು ವ್ಯರ್ಥವಾಗಿ ಕಳೆದುಕೊಳ್ಳುವರು ಎಂದರು.
ಈ ಮಾತುಗಳನ್ನು ಕೇಳುತ್ತಾ ನಾರಾಯಣ ಮುನಿಯು ಮುಂದೆ ನಿಂತಿದ್ದ ದೇವಾಂಗನೆಯರ ಸೌಂದರ್ಯದ ಕೆಚ್ಚನ್ನು ಮುರಿಯಬೇಕೆಂಬ ಉದ್ದೇಶದಿಂದ ಅವರೆಲ್ಲರೂ ನೋಡುತ್ತಿರುವ ಹಾಗೆಯೇ ತನ್ನ ಇಚ್ಛಾ ಮಾತ್ರದಿಂದ ಕೆಲವು ಸ್ತ್ರೀಯರನ್ನು ಸೃಷ್ಟಿಸಿ ಅವರಿಗೆ ತೋರಿಸಿದನು. ಸರ್ವಾಲಂಕಾರ ಭೂಷಿತನಾಗಿ ಅದ್ಭುತ ರೂಪದಿಂದಿದ್ದ ಆ ಸ್ತ್ರೀಯರೆಲ್ಲರೂ ಮಹಾತ್ಮರಾದ ಆ ನರನಾರಾಯಣರ ಪಾದಶುಶ್ರೂಷೆಯನ್ನು ಮಾಡತೊಡಗಿದರು. ಮನ್ಮಥಾದಿಗಳು ದೇವಾಂಗನೆಯರು ಸಾಕ್ಷಾತ್ ಶ್ರೀದೇವಿಯಂತೆ ರೂಪವತಿಯರಾದ ಆ ಸ್ತ್ರೀಯರನ್ನು ನೋಡಿ ಅವರ ಕಡೆಯಿಂದ ಹೊರಟು ಬರುವ ಸುಗಂಧಕ್ಕೂ ಅವರ ರೂಪ ಔದಾರ್ಯಗಳಿಗೂ ಮರುಳಾಗಿ ನಾಚಿಕೆಯಿಂದ ಮುಖದಲ್ಲಿ ಕಾಂತಿಗುಂದಿ ತಲೆಬಗ್ಗಿ ನಿಂತಿದ್ದರು. ಆಗ ದೇವದೇವೋತ್ತಮನಾದ ನಾರಾಯಣನು ಅವರನ್ನು ಕುರಿತು ಮಂದಹಾಸಪೂರ್ವಕವಾಗಿ, ಎಲೈ ಕಾಮಾದಿಗಳೇ, ಇವಳಲ್ಲಿ ನಿಮಗೆ ಉತ್ತಮವಾಗಿ ತೋರಿದವಳೊಬ್ಬಳನ್ನು ನಿಮ್ಮ ಸ್ವರ್ಗಲೋಕಕ್ಕೆ ಅಲಂಕಾರಾರ್ಥವಾಗಿ ನಿಮ್ಮೊಡನೆ ಕರೆದುಕೊಂಡು ಹೋಗಬಹುದು ಎಂದನು. ಆಗ ಅಲ್ಲಿದ್ದ ದೇವಭೃತ್ಯರೆಲ್ಲರೂ ಹಾಗೆಯೇ ಆಗಲಿ ಎಂದು ಭಗವದಾಜ್ಞೆಯನ್ನು ಶಿರಸಾವಹಿಸಿ ಅವನಿಗೆ ತಲೆಬಗ್ಗಿ ನಮಸ್ಕರಿಸಿ ಆ ಸ್ತ್ರೀಯರಲ್ಲಿ ಅತ್ಯುತ್ತಮ ರೂಪ ಲಾವಣ್ಯ ಶೋಭಿತೆಯಾದ ಊರ್ವಶಿ ಎಂಬುವಳನ್ನು ತಮ್ಮೊಡನೆ ಕರೆದುಕೊಂಡು ದೇವಲೋಕಕ್ಕೆ ಹಿಂತಿರುಗಿ ಬಂದರು. ಅಲ್ಲಿ ದೇವೇಂದ್ರನು ಅನೇಕ ದೇವತೆಗಳೊಡನೆ ಸಭಾಸ್ಥಾನದಲ್ಲಿದ್ದಾಗ ಮನ್ಮಥಾದಿಗಳೆಲ್ಲರೂ ಊರ್ವಶಿಯನ್ನು ಮುಂದಿಟ್ಟುಕೊಂಡು ಬಂದು ನಮಸ್ಕರಿಸಿ ನಾರಾಯಣ ಮಹರ್ಷಿಯ ಪ್ರಭಾವವೆಲ್ಲವನ್ನೂ ವಿವರಿಸಿ ತಿಳಿಸಿದರು. ಇಂದ್ರನು ಅದನ್ನು ಕೇಳಿ ಭಯದಿಂದಲೂ ಆಶ್ಚರ್ಯದಿಂದಲೂ ಸ್ತಬ್ಧನಾದನು. ರಾಜೇಂದ್ರ, ಇದೇ ನರನಾರಾಯಣಾವತಾರವು. ಆಮೇಲೆ ವಿಷ್ಣುವು ಹಂಸ ಸ್ವರೂಪನಾಗಿಯೂ ದತ್ತಾತ್ರೇಯನಾಗಿಯೂ ಸನಕಾದಿ ಕುಮಾರ ರೂಪನಾಗಿಯೂ ಋಷಭನೆಂಬ ಹೆಸರಿನಿಂದ ತಮ್ಮ ತಂದೆಯಾಗಿಯೂ ಅವತರಿಸಿ ಲೋಕಕ್ಷೇಮಕ್ಕಾಗಿ ಜೀವ ಪರಮಾತ್ಮ ತತ್ವವನ್ನು ಉಪದೇಶಿಸಿದನು. ಹಯಗ್ರೀವಾವತಾರದಲ್ಲಿ ವೇದಗಳನ್ನು ಉದ್ಧರಿಸಿದನು. ಆಮೇಲೆ ಮತ್ಸ್ಯಾವತಾರವನ್ನೆತ್ತಿ ಸತ್ಯವ್ರತನೆಂಬ ಮನುವನ್ನು, ಭೂಮಿಯನ್ನು, ಔಷಧಿಗಳನ್ನು ರಕ್ಷಿಸಿದನು. ಆಮೇಲೆ ವರಾಹ ರೂಪದಲ್ಲಿ ಪ್ರಳಯ ಜಲದಿಂದ ಭೂಮಿಯನ್ನು ಉದ್ಧರಿಸಿ ಹಿರಣ್ಯಾಕ್ಷನೆಂಬ ದೈತ್ಯನನ್ನು ಸಂಹರಿಸಿದನು. ಕೂರ್ಮಾವತಾರದಲ್ಲಿ ಅಮೃತ ಮಥನಕ್ಕಾಗಿ ಮಂದರ ಪರ್ವತವನ್ನು ಬೆನ್ನ ಮೇಲೆ ಧರಿಸಿ ದೇವತೆಗಳಿಗೆ ಕ್ಷೇಮವನ್ನು ಉಂಟು ಮಾಡಿದನು. ಗಜೇಂದ್ರ ವರದಾವತಾರದಲ್ಲಿ ಶರಣಾಗತನಾದ ಗಜೇಂದ್ರನನ್ನು ಮೊಸಳೆಯ ಬಾಯಿಂದ ತಪ್ಪಿಸಿ ಕಾದಾಡಿದನು. ಒಮ್ಮೆ ವಾಲಖಿಲ್ಯರೆಂಬ ಋಷಿಗಳು ಕಶ್ಯಪನಿಗಾಗಿ ಸಮಿತ್ತುಗಳನ್ನು ತರುತ್ತಾ ನಡುವೆ ಗೋಷ್ಪಥದಲ್ಲಿ ಮುಳುಗಿ ಹೋಗುತ್ತಿರುವ ತನ್ನನ್ನು ಸ್ತುತಿಸಲು ಅವರನ್ನು ಮೇಲಕ್ಕೆತ್ತಿ ಆಪತ್ತಿನಿಂದ ಉದ್ಧರಿಸಿದನು. ವೃತವ ವೃತ್ರವಧದಿಂದ ದೇವೇಂದ್ರನಿಗೆ ಪ್ರಾಪ್ತವಾಗುತ್ತಿದ್ದ ಬ್ರಹ್ಮಹತ್ಯೆಯನ್ನು ತಪ್ಪಿಸಿದನು. ನೃಸಿಂಹಾವತಾರದಲ್ಲಿ ಹಿರಣ್ಯಕಶಿಪುವನ್ನು ಕೊಂದು ಅವನ ಸೆರೆಯಲ್ಲಿದ್ದ ದೇವಸ್ತ್ರೀಯರನ್ನು ಬಿಡಿಸಿದುದಲ್ಲದೆ ಅವನನ್ನು ಕೊಂದುದರಿಂದ ಸಾಧುಗಳಿಗೆ ಅಭಯವನ್ನು ಉಂಟು ಮಾಡಿದನು.
ದೇವಾಸುರ ಯುದ್ಧಗಳಲ್ಲಿಯೂ ದೇವತೆಗಳ ಕ್ಷೇಮಕ್ಕಾಗಿ ದೈತ್ಯರನ್ನು ಕೊಲ್ಲಿಸುತ್ತಾ ಬಂದನು. ಒಂದೊಂದು ಮನ್ವಂತರದಲ್ಲಿಯೂ ಬೇರೆ ಬೇರೆ ಅವತಾರಗಳನ್ನೆತ್ತಿ ಲೋಕವನ್ನು ಪಾಲಿಸಿದನು. ವಾಮನಾವತಾರದಲ್ಲಿ ಬ್ರಹ್ಮಚಾರಿಯಾಗಿ ಬಂದು ಯಾಚಿಸುವೆನ ಯಾಚಿಸುವ ನೆವದಿಂದ ಬಲಿಚಕ್ರವರ್ತಿಯ ವಶವಾಗಿದ್ದ ಭೂಮಿಯನ್ನು ಕಿತ್ತು ಇಂದ್ರಾದಿಗಳಿಗೆ ಕೊಡಿಸಿದನು. ಹೈಹಯರೆಂಬ ಕ್ಷತ್ರಿಯರ ಕುಲವನ್ನು ನಾಶ ಮಾಡುವುದಕ್ಕಾಗಿ ಭೃಗುವಂಶದಲ್ಲಿ ಪರಶುರಾಮನಾಗಿ ಅವತರಿಸಿ ಅಗ್ನಿಯಂತೆ ಕ್ರೂರ ತೇಜಸ್ಸಿನಿಂದ ಇಪ್ಪತ್ತೊಂದಾವರ್ತಿ ಕ್ಷತ್ರಿಯರನ್ನು ಬೇಟೆಯಾಡಿ ಲೋಕದಲ್ಲಿ ಕ್ಷತ್ರ ವಂಶವನ್ನೇ ನಿರ್ಮೂಲ ಮಾಡಿದನು. ಈಗ ಸೀತಾಪತಿಯಾದ ರಾಮನಾಗಿ ಜನಿಸಿ ಸಮುದ್ರಕ್ಕೆ ಸೇತುವನ್ನು ಕಟ್ಟಿ ಲಂಕಾಧಿಪತಿಯಾದ ದಶಕಂಠನನ್ನು ಕೊಂದು ತನ್ನ ಪವಿತ್ರ ಕೀರ್ತಿಯಿಂದ ಲೋಕವನ್ನು ಪಾವನ ಮಾಡುತ್ತಿರುವನು. ತಾನು ಜನನವಿಲ್ಲದವನಾದರೂ ಭೂಭಾರ ಪರಿಹಾರಾರ್ಥವಾಗಿ ಮುಂದೆ ಯದುವಂಶದಲ್ಲಿ ಕೃಷ್ಣ ರೂಪದಿಂದ ಅವತರಿಸಿ ದೇವತೆಗಳಿಗೂ ದುಷ್ಕರಗಳಾದ ಅನೇಕ ಕಾರ್ಯಗಳನ್ನು ನಡೆಸುವನು. ಅದರಿಂದಾಚೆಗೆ ಬುದ್ಧನಾಗಿ ಅವತರಿಸಿ ಯಾಗಾರ್ಹರಲ್ಲದವರು ಯಜ್ಞಾದಿ ಕರ್ಮಗಳಲ್ಲಿ ಪ್ರವರ್ತಿಸುತ್ತಿರಲು ವೇದ ವಿರುದ್ಧಗಳಾದ ವಾದಗಳಿಂದ ಅವರನ್ನು ತಾನೇ ಮೋಹಗೊಳಿಸುವನು. ಕಲಿಯುಗಾಂತದಲ್ಲಿ ಕಲ್ಕಿಯಾಗಿ ಅವತರಿಸಿ ರಾಜ್ಯಾಧಿಕಾರದಿಂದ ಕೊಬ್ಬಿದ ಶೂದ್ರರನ್ನು ನಾಶಗೊಳಿಸುವನು. ಓ ರಾಜೇಂದ್ರ, ಈ ಭಗವಂತನ ಅವತಾರಗಳು ಕರ್ಮಗಳು ಹೀಗೆ ಅನಂತವಾಗಿರುವವು ಎಂದನು. ಇದು ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.